ಮೊದಲು ನಮ್ದು ಜಂಟಿ ಖಾತೆ ಐತ್ರಿ. ಇವಾಗ ತೆಗೆದ ಕಶಿಂದ SDMC ಮತ್ತು ಮುಖ್ಯ ಗುರುಗಳಿಗೆ ಜಂಟಿ ಖಾತೆ ಅದನ್ನ ವರ್ಗಾವಣೆ ಮಾಡಿ ಮುಖ್ಯ ಅಡಿಗೆಯವರು ಹಾಗೂ ಮುಖ್ಯ ಗುರುಗಳ ಹೆಸರು ಖಾತೆ ಬದಲಾವಣೆ ಈಗ ಇರ್ಬೇಕ್ರಿ. ಆಮೇಲೆ ನಮಗೆ ಪಗಾರ, ನಮ್ಗೆ ವೇತನ ಭಾಳ ಕಮ್ಮಿ ಐತ್ರಿ. 3700 ರೂಪಾಯಿದಾಗ ನಾವು ಎಲ್ಲರೂ ಕಾರ್ಮಿಕರು ದುಡಿತಾ ಇದ್ದೀವಿ. ಅದಕ್ಕೆ ನಮ್ಗೆ ಇಷ್ಟು ವೇತನ ಸಾಲ್ತಾ ಇಲ್ಲ. ಅದಕ್ಕಾಗಿ ನಮಗೆ ವೇತನ ಜಾಸ್ತಿ ಮಾಡಬೇಕು. ಇನ್ನೂ ಒಂದು ಏನಪ್ಪಾ ಅಂದ್ರೆ, ನಾವು ಈಗ 8 ತಾಸು, 6 ತಾಸು ಗಂಟೆ ನಾವು ಸ್ಕೂಲ್ದಲ್ಲಿ ಕೆಲಸ ಮಾಡ್ತೀವಿ. ಸರ್ಕಾರದವ್ರ ಕಣ್ಣಿಗೆ ನಾವು 4 ತಾಸು ಮಾಡ್ತೀವಿ ಅಂತ ಹೇಳ್ಕೇಸಿಂದ ನಮಗೀಗ ಅವ್ರ ಗಮನಕ್ಕೆ ಬಂದೈತ್ರಿ. ಈಗ ಅದನ್ನ ನಮ್ಗೆ ಏನಂದ್ರೆ ಟೈಮಿಂಗ್ ಚೇಂಜ್ ಮಾಡಿ ನಾವು 8 ತಾಸು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಗೌರ್ಮೆಂಟ್ನವ್ರು ನಮ್ಗೆ ಆದೇಶ ಕೊಡ್ಬೇಕು.
ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ಬಿಸಿಯೂಟ ನೌಕರರ ಸಂಘ, ಬಿಸಿಯೂಟ ನೌಕರರ ಸಂಘ ಸುಮಾರು 29 ಮನವಿಗಳನ್ನು ಒಳಗೊಂಡು ಪಾಯಿಂಟ್ಸ್ಗಳನ್ನು ಒಳಗೊಂಡು ಮನವಿ ಸಲ್ಲಿಸಿದ್ದಾರೆ. ನಮ್ಮದು ಗ್ರಾಮ ಪಂಚಾಯತ್ ನೌಕರರ ಸಂಘದಿಂದ ಸುಮಾರು 5 ಮನವಿಗಳನ್ನು ಇವತ್ತು ನಮಗೆ ಸಲ್ಲಿಸಿದ್ದಾರೆ. ಸೊ ಆದಷ್ಟು ಬೇಗ ಇವು ನಮ್ಮ ಹಂತದಲ್ಲಿ ಬಗೆಹರಿಸಿ, ನಾವು ಬಗೆಹರಿಸ್ತೀವಿ. ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆದಷ್ಟು ಬೇಗ ಈ ನಿಮ್ಮ ಎಲ್ಲ ಮನವಿಗಳ ಅಂಶಗಳ ಕುರಿತು ಸರ್ಕಾರ ಸರ್ಕಾರ ಮುಂದೆ ನಾನು ಕೂಡ ಪ್ರಯತ್ನ ಪಡ್ತೇನೆ. ಅದೇ ರೀತಿ ಇಲ್ಲಿ ನೀವು ಶಾಂತ ರೀತಿಯಿಂದ ಪ್ರತಿಭಟನೆಯನ್ನು ಕೈಗೊಂಡು ಮನವಿ ಸಲ್ಲಿಸೋದಕ್ಕೆ ನಾನು
ಜಮಖಂಡಿ ತಾಲೂಕಿಂದ ಅಧ್ಯಕ್ಷರು ಸುನಂದ ಮೋಪ್ಕರ್ ಅಂತ. ನಾವು ಈಗ 2002ರಿಂದ ನಾವು ಬಿಸಿಯೂಟ, ಅಕ್ಷರ ದಾಸೋಹ ಬಿಸಿಯೂಟ ನೌಕರರು. 2002ರಿಂದ ನಾವು ಈಗ ಕನಿಷ್ಠ ಪಕ್ಷ 22 ವರ್ಷ ಆಯಿತು ನೌಕರಿ ಮಾಡ್ತಾ ಇದ್ದೀವಿ. ನಮ್ಗೆ ಅವಾಗ ಏನು ಬರೇ ಅನ್ನ ಸಾಂಬಾರು ಅಷ್ಟೇ ಮಾಡೋದಿತ್ತು. ಇವಾಗ ನಮ್ಗೆ ಏನೈತಿ, 6 ದಿನ ಮೊಟ್ಟೆ, ದಿನಾಲು ಹಾಲು ಹಾಗೂ ಮೊಟ್ಟೆ, ಬಾಳೆಹಣ್ಣು. ಹೀಗಾಗಿ ಕೆಲಸ ಹೆಚ್ಚಾಗೈತಿ, ಕೆಲಸದ ಟೈಮಿಂಗ್ ಹೆಚ್ಚಾಗಿ ಬಿಟ್ಟೈತಿ. ಸರ್ಕಾರದವ್ರ ಗಮನಕ್ಕೆ ಏನೈತಿ, ನಾವು 4 ತಾಸು ಅಷ್ಟೇ ಕೆಲಸ ಮಾಡ್ತೀವಿ ಅಂತ ಗಮನಕ್ಕೆ ಐತಿ. ಈಗ ನಾವು ಮಾಡ್ತಾ ಇರೋದು 8 ತಾಸು ಗಮನಕ್ಕೆ ಐತಿ. ಈಗ ಸರ್ಕಾರದವ್ರು ನಮ್ಗೆ ಏನು ಮಾಡಬೇಕು, ಟೈಮಿಂಗ್ ಹೆಚ್ಚಳ ಮಾಡಬೇಕು, ವೇತನ ಕೂಡ ಹೆಚ್ಚಳ ಮಾಡಬೇಕು. ನಾವು ಈಗ ನಾವು ಬಿಸಿಯೂಟ ನೌಕರಲ್ಲಿ ಭಾಳ ವಿಧವೆಯರು ಹಾಗೂ ಅಂಗವಿಕಲರು, ನಿರ್ಗತಿ ಪರಿಸ್ಥಿತಿ ಇದ್ದವರು ಭಾಳ ಜನ ಇದ್ದೀವಿ. ನಮಗಿದು ವೇತನ ಸಾಲ್ತಾ ಇಲ್ಲ. ಮತ್ತು ನಿಡಿಗಂಟು ಜಾರಿ ಮಾಡಿದ್ದಾರೆ. 15 ವರ್ಷ ಮೇಲ್ಪಟ್ಟವ್ರಿಗೆ 30,000, 40,000, 10 ವರ್ಷ ಮೇಲ್ಪಟ್ಟವ್ರಿಗೆ 30,000 ಅಂತ ಜಾರಿ ಮಾಡಿದ್ದಾರೆ. ಆದರೆ ಜಾರಿ ಆಗಿದೆ, ಆದರೂ ಕೆಲವರಿಗೆ ಆಗಿದೆ, ಕೆಲವರಿಗೆ ಇಲ್ಲ. ಅದು ಕೂಡ ಎಲ್ಲರಿಗೂ ಜಾರಿ ಆಗಬೇಕು. ಮತ್ತು ಇದು ವೇತನ ನಮ್ಮ ಸಾಲ್ತಾ ಇಲ್ಲ. ಕೇಂದ್ರ ಸರ್ಕಾರ 2013 ಹಾಗೂ 14ರಿಂದ ನಮ್ಗೆ ಕೇಂದ್ರ ಸರ್ಕಾರದವ್ರು 1 ರೂಪಾಯಿ ಕೂಡ ವೇತನ ಜಾರಿ ಮಾಡಿಲ್ಲ. ಕೇಂದ್ರ ಸರ್ಕಾರ ಅವ್ರಿಗೆ ಹೇಳೋದೇನೆಂದ್ರೆ, ನಮಗೆ ಈಗ ಕನಿಷ್ಠ ಪಕ್ಷ 25,000 ರೂಪಾಯಿಗೆ ವೇತನ ಕೊಡಬೇಕು. ಎಲ್ಲ ಬೆಲೆ ಹೆಚ್ಚು ಏರಿಕೆ ಆದ ಸಂಬಂಧ ನಮಗೆ ಇಷ್ಟು ವೇತನ 3700 ನಮಗೆ ವೇತನ ಸಾಲ್ತಾ ಇಲ್ಲ. ಅದಕ್ಕೆ ನಮ್ಮ ಸರ್ಕಾರ ಸವಲತ್ತು ಏನೈತಿ, ಎಲ್ಲ ಸವಲತ್ತುಗಳು ನಮಗೆ ಬರಬೇಕು. ಇಲ್ಲವಾದ್ರೆ ಈ ಮುಂದಿನ ದಿನದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ಉಗ್ರ ಹೋರಾಟಕ್ಕೆ ನಿಂದಿರ್ತೀವಿ ಅಂತ ಹೇಳ್ಕೇಸಿಂದ ಮೋದಿ ಸರ್ಕಾರ ಅವ್ರಿಗೆ ಎಚ್ಚರಿಕೆ ಕೂಡ ಕೊಡ್ತಾ ಇದ್ದೀವಿ.